Audio Jungle.
ತಮ್ಮ ಅವರ ಒಂದು ಅಮೂಲ್ಯ ಸಮಯವನ್ನ ನಮ್ಮೊಂದಿಗೆ ಕಳೀಲಿಕ್ಕೆ ಬಂದಿದ್ದಾರೆ. ಈಗ ಅದೊಂದು ಕಾರ್ಯಕ್ರಮ. ಎರಡನೇದೇನು ಅಂತ ಹೇಳಿದ್ರೆ, ನೀವೆಲ್ಲ ಆ, ಸುಮಾರು ಹದಿನೆಂಟು ಜನ ಮಕ್ಕಳು ನಮ್ಮ ಶಾಲೆಯಿಂದ ಒಂದು ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ರು. ಅವರಲ್ಲಿ ಫಸ್ಟು, ಸೆಕೆಂಡು, ಥರ್ಡ್ ಇಂಥ ಪ್ರೈಸ್ಗಳನ್ನ ಹದಿನೆಂಟು ಜನರು ಸಹ ಗೆದ್ದಿರ್ತಾರೆ. ಸೊ ಇಂತಹ ಒಳ್ಳೆ ವ್ಯಕ್ತಿಯಿಂದ ಅವ್ರಿಗೆ ನಾವು ಪ್ರಶಸ್ತಿಗಳನ್ನ ಕೊಡ್ಸೋಣ ಅಂತ ಹೇಳಿ ನಾವು ಮೇಡಮ್ ಅವ್ರನ್ನ ಕರ್ಸಿದೀವಿ. ಇಲ್ಲಿ ಎರಡು ಉಪಯೋಗ ಆಗ್ಲಿ ಅಂತ ನಾವು ಹೇಳಿದ್ವಿ. ಮತ್ತೆ ಒಂದೊಂದು ಇನ್ನ ನಾವು ಮೇಡಮ್ ಕರ್ಸಿದ್ದು ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ನೀವೆಲ್ಲ sixth, seventh, eighth, ninth, tenth ಮಕ್ಳು ಇದ್ದೀರಾ. ನೀವಿವಾಗ ಯಾವ ತರ ಬಿಹೇವ್ ಮಾಡ್ಬೇಕು ಸೊಸೈಟಿಯಲ್ಲಿ, ನೀವು ದೋ- ನೀವು ಗ್ರೋತ್ ಆಗ್ತಾ ಆಗ್ತಾ ಇದ್ದಂಗೆ ನಿಮ್ಮಲ್ಲಿ ಏನೇನು ಬೆಳವಣಿಗೆ ಬರುತ್ತೆ, ನೀವು ಔಟ್ ಸೈಡ್ ಯಾವ ತರ ಬಿಹೇವ್ ಮಾಡಬೇಕು, ಯಾವ ತರ ಬಿಹೇವ್ ಮಾಡಬಾರ್ದು, ಇದನ್ನ ನಮ್ಮ ಶಾಲೆಯಲ್ಲಿ ಎಲ್ಲಾ ಶಿಕ್ಷಕರು ಸಹ ಹೇಳಿರ್ತಾರೆ. ಆದ್ರೆ ಬಹಳಷ್ಟು ಜನ ಮಕ್ಕಳು ಇದನ್ನ ಫಾಲೋ ಅಪ್ ಮಾಡ್ತಾ ಇದ್ದೀರಾ. ಸ್ಪೆಷಲಿ ಗರ್ಲ್ಸ್ ಮಾಡ್ತಿದ್ದೀರಾ. ಬಾಯ್ಸ್ ಅಲ್ಲೂ ಒಂದು ಏಯ್ಟಿ ಪರ್ಸೆಂಟ್ ಇದೆ, ಫಾಲೋ ಮಾಡ್ತಾ ಇದ್ದೀರಾ. ಆದ್ರೆ ಕೆಲವೊಬ್ಬ ಮಕ್ಕಳು ಮಾತ್ರ ನಮ್ಮ ಮಾತುಗಳನ್ನ ಅವರು ಪಾಲಿಸ್ತಾ ಇಲ್ಲ. ಕೆಲವೊಂದು ಒಂದು ಕ್ಲಾಸಲ್ಲಿ ಬರೀ ಒಬ್ರು ಇಬ್ರು ಅವರು ನೆಗ್ಲಿಜೆನ್ಸಿ ತೋರಿಸ್ತಾ ಇರ್ತಾರೆ. ಸೊ ನಾವ್ ಹೇಳಿದ್ ನಿಜಾನ ಸುಳ್ಳ ಅಂತ ಹೇಳಿ ಒಬ್ಬ ಅಧಿಕಾರಿ ಬಂದು ನಿಮ್ಗೆ ಹೇಳಿದಾಗ ಅಟ್ಲೀಸ್ಟ್ ನಿಮ್ಮಲ್ಲಿ ಒಂದು ಚೇಂಜಸ್ ಆಗ್ಲಿ, ಎಲ್ಲರೂ ಒಳ್ಳೆ ರೀತಿಯಲ್ಲೇ ಕೆಲಸಗಳು ಮಾಡ್ಲಿ ಅಂತ ಹೇಳಿ ನಾವು ಆಹ್ವಾನ ಕೊಟ್ಟಿದ್ದೀವಿ. ಸೊ ಮೇಡಮ್ ಸಹ ಅದರ ಪರ್ಪಸ್ ಆಗಿ ಬಂದಿದ್ದಾರೆ. ಹೀಗೆ ಮೇಡಮ್ ಬಂದಿದ್ದಾರೆ, ಅವ್ರಿಗೆ ಸಹ ನಮ್ಮ ಕಡೆಯಿಂದ, ನಮ್ಮ ಶಾಲೆ ಆಡಳಿತ ಮಂಡಳಿ ಕಡೆಯಿಂದ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಬಯಸ್ತೇನೆ. ಮತ್ತೆ ನಮ್ಮ ಶಾಲೆಯಲ್ಲಿ ಆ ಕಾಂಪಿಟೇಷನ್ ನಾವು ಹಮ್ಮಿಕೊಂಡು ಆಗಸ್ಟ್ ಫಿಫ್ಟೀನ್ತ್ ಅದು ಸ್ವತಂತ್ರ ದಿನಾಚರಣೆಯ ಪರ್ಪಸ್, ಅದಕ್ಕೋಸ್ಕರ ಅದನ್ನ ಹಮ್ಮಿಕೊಂಡಿದ್ರು. ಕಾರಣಾಂತರಗಳಿಂದ ನಮ್ಮ ಶಾ ನಮ್ಮ ಶಾಲೆಗೆಲ್ಲ ಅಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ರು ಅವ್ರಿಗೆ ಪ್ರಶಸ್ತಿಗಳನ್ನ ಕೊಟ್ ಕೊಟ್ಟಿದ್ದನ್ನ ಕೊಡೋದನ್ನ ಲೇಟ್ ಮಾಡಿದ್ರು. ಆದ್ರೆ ತನ್ವೀರ್ ಸಾರ್ ಏನ್ ಮಾಡಿದ್ರು, ಸರ್ ಅವರೆಲ್ಲ ಬಹಳಷ್ಟು ಪರಿಶ್ರಮ ಪಟ್ಟಿರ್ತಾರೆ. ಅವರು ಆ ಡಿಸಪಾಯಿಂಟ್ ಆಗೋದು ಬೇಡ, ಅವ್ರಿಗೆ ನಮ್ ಕಡೆಯಿಂದಾನೇ ನಾನು ಪ್ರಶಸ್ತಿಗಳನ್ನ ಕೊಡ್ತೀನಿ ಅಂತ ಹೇಳಿ ಮುಂದೆ ಬಂದು ಈ ಶೀಲ್ಡ್ಗಳನ್ನ ಅವರ ಅವರ ಉಪಸ್ಥಿತಿಯಲ್ಲಿ ಕೊಡ್ಲಿಕ್ಕೆ ಬಂದಿರ್ತಾರೆ ನಮ್ಮ ತನ್ವೀರ್ ಸರ್ ಅವರು. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳಕ್ ಬಯಸ್ತೀನಿ. ಮತ್ತೆ ನಮ್ಮ ಶಾಲೆ ಆಡಳಿತ ಮಂಡಳಿ ಆದಂತಹ ಪ್ಯಾರೇಜನ್ ಸರ್ ಅವರು ಅವರು ಯಾವುದೇ ಒಂದು ಕಾರ್ಯಕ್ರಮ ಮಕ್ಕಳ ಒಂದು ಒಳ್ಳೆಯ ಅಭಿವೃದ್ಧಿಗೋಸ್ಕರ ಅವ್ರು ಯಾವುದಕ್ಕೂ ಸಹ ಇಲ್ಲ ಅಂತ ಹೇಳಲ್ಲ, ಪ್ರತಿಯೊಂದಕ್ಕೂ ಸಹ ನಮ್ಗೆ ಸಪೋರ್ಟ್ ಮಾಡ್ತಾ ಬರ್ತಾ ಇರ್ತಾರೆ. ಹೀಗೆ ಸಹ ಹೀಗೇನೆ ಅವರ ಸಪೋರ್ಟ್ ಮಾಡಿದ್ರಿಂದಾನೇ ನಮ್ದು ಏನಿದೆ ಶಾಲೆ, ಇಲ್ಲಿನ ಮಕ್ಕಳು ಒಳ್ಳೆಯ ಶಿಸ್ತು, ಒಳ್ಳೆಯ ಅಭಿವೃದ್ಧಿ, ಆ, ಶೈಕ್ಷಣಿಕ ಅಭಿವೃದ್ಧಿ ಸಹ ಹೊಂದ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೂ ಸಹ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಬಯಸ್ತೇವೆ.
ಮತ್ತೆ ಆ, ತನ್ವೀರ್ ಸರ್ ಅವರ ಸಿಸ್ಟರ್ ಅಲ್ಲ ಮೇಡಮ್, ಹ್ಮ್ ಅವರ ತಂಗಿ ಸಹ ಫಿರ್ದೋಸ್ ಮೇಡಮ್ ಮೇಡಮ್ ಹ್ಮ್ ಫಿರ್ದೋಸ್ ಮೇಡಮ್ ಸಹ ಬಂದಿರ್ತಾರೆ ನಿಮ್ಮ ಈ ನಮ್ಮ ಈ ಪಾರಿತೋಷಕಗಳನ್ನ ತಮ್ಮ ತಮ್ಮನ್ನ ಕೊಡಕ್ಕೆ. ಸೊ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೇನೆ. ಹಾಗಾಗಿ ಮೇಡಮ್ ಕೆಲವೊಂದು ಪಾಯಿಂಟ್ಸ್ ಹೇಳ್ತಾರೆ, ದಯವಿಟ್ಟು ಅದನ್ನ ನೀವು ಫಾಲೋ ಅಪ್ ಮಾಡಿ. ಅದು ನಿಮ್ಮ ಔಟ್ಸೈಡು ನೀವು ಮನೆ ತರ ಇರಲ್ಲ, ಮನೆಯಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು, ತಂದೆ ತಾಯಿ ಮೇಲೆ ಜೋರು ಮಾಡ್ಬೋದು, ನಿಮ್ಗೆ ಹೇಳಿದ್ದನ್ನ ಪಡ್ಕೋಬಹುದು. ಆದ್ರೆ ನೀವು ಮನೆಯಿಂದ ಆಚೆ ಹೋದ್ರೆ ನಿಮ್ಗೆ ಸ್ವತಂತ್ರ ಅಂತೂ ಇರುತ್ತೆ, ಆದ್ರೆ ನಿಮ್ಮ ಸ್ವಾತಂತ್ರ್ಯತೆಯಿಂದ ಬೇರೆಯವರಿಗೆ ಧಕ್ಕೆದಾಗಿ ಧಕ್ಕೆ ತರೋದಾಗಿರ್ಲಿ, ಈ ನಡುವೆ ಹೊಸದಾಗಿ ಟ್ರಾಫಿಕ್ ರೂಲ್ಸ್ ಸಹ ತುಂಬಾ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಾ ಇರ್ತಾರೆ, ಅದಾಗಿರ್ಲಿ. ಕೆಲವರು ಮಕ್ಕಳು ನೋಡ್ತಾ ಇರ್ತಾರೆ ಔಟ್ ಸೈಡ್, ಈ ತಂಬಾಕು, ಬೀಡಿ, ಮದ್ಯ ಇವೆಲ್ಲ ನೋಡ್ತಾ ಇರ್ತೀರ, ಅದಾಗಿರ್ಲಿ. ನೀವು ಯಾವುದೇ ಕೆಟ್ಟ ಚಟುವಟಿಕೆಗಳನ್ನ ನೀವು ಅನುಸರಿಸಬಾರ್ದು ಅಂತ ಹೇಳಿ, ಮತ್ತೆ ಒಂದ್ ಒಳ್ಳೆ ದಾರಿ ದಾರಿ ನಿಮ್ಗೆ ತೋರ್ಸ್ಲಿಕ್ಕೆ, ಮತ್ತೆ ಒಳ್ಳೆ ಗೈಡ್ ಲೈನ್ಸ್ ಕೊಡ್ಲಿಕ್ಕೆ ನಮ್ಮ ಮೇಡಮ್ ಅವರು ಬಂದಿದ್ದಾರೆ. ಅವ್ರು ಒಂದಷ್ಟು ಮಾತುಗಳನ್ನ ಹೇಳ್ತಾರೆ, ದಯವಿಟ್ಟು ಅದನ್ನೆಲ್ಲ ಪಾಲಿಸಿ. Thank you. Brilliant public ಶಾಲೆ ಸ್ಪೀಚ್ ಕಾಂಪಿಟೇಷನ್ ಅಲ್ಲಿ ಎರಡನೇ ಬಹುಮಾನ ಪಡೆದಿರ್ತಾಳೆ. ದಯವಿಟ್ಟು ಆ ಮಗುಗೆ ಪ್ರೈಸ್ ಕೊಡಿ. ಜೊತೆಗೆ ಪ್ಲೀಸ್ ಕ್ಲಾಪ್ಸ್, ಸೂಪರ್ ಕ್ಲಾಪ್ಸ್. ಮತ್ತೆ Rida Fatima speech competition first prize. Madam ನೀವೇ ಕೊಡಿ, ನೀವು ಮತ್ತೆ sir. Mehnaz in speech competition in level two second prize, claps for her. Alfiya Sultana third prize in speech competition. ಅದೇ ರೀತಿ ಸ್ಪೀಚ್ ಕಾಂಪಿಟೇಷನ್ ಅಲ್ಲಿ ಹೈಸ್ಕೂಲ್ ಲೆವೆಲ್ ಅಲ್ಲಿ ಮೂರು ಪ್ರೈಸಸ್ ಸಹ ಫಸ್ಟ್, ಸೆಕೆಂಡ್, ಥರ್ಡ್ ಮೂರು ಪ್ರೈಸಸ್ ನಮ್ ಸ್ಕೂಲ್ಗೆ ಬಂದಿದೆ. ಅದರಲ್ಲಿ ಫಸ್ಟ್ ಪ್ರೈಸ್ ಬಂದು ದಾನಿಯಾ ಫಾತಿಮಾ, ಜೋರಾಗಿ ಬರ್ಬೇಕು. Mohammed Umar second prize. Sujanashree third prize.
ನಂತರ ಎಸ್ಸೇ ಕಾಂಪಿಟೇಷನ್, ಇಲ್ಲೂ ಸಹ ಮೂರು ಲೆವೆಲ್ಸ್ ಇತ್ತು. Primary level, middle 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 school ಅವರಿತ್ತು, ಮತ್ತೆ ಹೈಸ್ಕೂಲ್. ಇಲ್ಲಿ ಬಂದು primary level Nazima Tabrez, she got first prize in essay competition. ಎರಡನೇದಾಗಿ second prize Iqra Fatima, second prize Iqra Fatima. ಮೂರನೇದಾಗಿ ಸಯೀದ್, ಥರ್ಡ್ ಪ್ರೈಸ್. ಇಲ್ಲೂ ಸಹ ಪ್ರೈಮರಿ ಲೆವೆಲ್ ಅಲ್ಲಿ ಮೂರು ಪ್ರೈಸಸ್ ಮೂರು ಪ್ರೈಸ್ ನಮ್ಮ ಸ್ಕೂಲ್ಗೆ ಬಂದಿದೆ. ಫಸ್ಟ್, ಸೆಕೆಂಡ್ ಮತ್ತೆ third prize. In higher classes, Tahura Tabrez in essay competition, she got first prize. Super. Second in primary level, second prize goes to Mohammed Abu Fazal. ನಂತರ ಹೈಸ್ಕೂಲ್ ಲೆವೆಲ್ ಅಲ್ಲಿ drawing competition, Reshma Sultana first prize. Kubra second prize. ಏನ್ ಹೇಳಿದ್ರ? ಎಸ್ಸೇ ಡ್ರಾಯಿಂಗ್ ಕಾಂಪಿಟೇಷನ್, ಇಲ್ಲೂ ಅಷ್ಟೇ ತ್ರೀ ಪ್ರೈಸಸ್ ಸಹ ನಮ್ಮ ಶಾಲೆಯಲ್ಲಿ ಬಂದಿರ್ತವೆ. ಏನು ನಿಮ್ದು? Abdul Muiz first prize, first prize ನಿಮ್ದು. ನಂತರ ಹುಮಾಯೂನ್ ಸೆಕೆಂಡ್ ಪ್ರೈಸ್. ಅದೊಂದು ಖುಷಿ ಆದ್ರೆ ಅಂತಹ ಎಲ್ಲ ಅಂತಹ ಮಕ್ಕಳನ್ನ ಒಂದು ಒಳ್ಳೆ ಅಧಿಕಾರಿಯಿಂದ ನಾವು ಪ್ರೈಸ್ಗಳನ್ನ ಕೊಡ್ಸಿರೋದು ಇದು ನಮ್ಗೆ ತುಂಬಾ ಖುಷಿ ಕೊಡ್ತಿದೆ. ನೀವು ಸಹ ಮುಂದಕ್ಕೆ ಒಂದು ಒಳ್ಳೆ ಅಧಿಕಾರಿಗಳಾಗಿ, ಒಂದು ಒಳ್ಳೆ ದಾರಿಯಲ್ಲಿ ಒಳ್ಳೆ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸಬೇಕು. ನಮ್ಮ ದೇಶಕ್ಕೆ, ನಿಮ್ಮ ಪೋಷಕರಿಗೆ ಏನಾದ್ರೂ ಒಂದು ಕೊಡುಗೆ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. Thank you.
ಬಹುಮಾನ ವಿತರಣೆ ಮಾಡಿರುವಂತಹ ಮನೀಶ್ ಮೇಡಮ್ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಜೋರಾದ ಕಪ್ಪ ಚಪ್ಪಾಳೆ. ಈಗ ಮುಂದಿನ ಕಾರ್ಯಕ್ರಮ, ಕಾರ್ಯಕ್ರಮದ ಅತ್ಯುನ್ನತ ಒಂದು ಮಹತ್ವದ ಘಟ್ಟ, ಆ, ನಮ್ಮ ಒಂದು ಜಿಲ್ಲೆಯ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಮನೀಶ್ ಮೇಡಮ್ ಅವರಿಂದ ಕೆಲವೊಂದು ಹಿತನುಡಿಗಳು.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ನನಗೆ ತುಂಬ ಖುಷಿ ಆಗಿದೆ ನಿಮ್ಮನ್ನು ಭೇಟಿ ಆ, ಮಾಡಿದ್ದು. And I am very happy. I always feel very happy after talking to students, and when I enter, these students are so much excited just to see me. Thank you so much for giving me so much positivity. And uh, you all are uh, very intelligent and uh, very hardworking. ನಾನು ಎಲ್ಲ ವಿನ್ನರ್ಸ್ಗೆ ಕಾಂಗ್ರ್ಯಾಚುಲೇಟ್ ಮಾಡ್ತೀನಿ and all the best for your future also. And ನನ್ನ ಒಂದು ಸಜೆಷನ್ ಇದೆ, ಜಸ್ಟ್ ಜೀವನದಲ್ಲಿ ಒಂದು ಗೋಲ್ ಡಿಸೈಡ್ ಮಾಡಿ and do your best, okay? And your teachers, your parents are always with you to support you, to guide you, to tell you what is right. So do your best, decide your goal, and whenever you have any doubt in your life, always seek guidance from your teachers, always seek guidance from your parents, and uh, do your best. That is the only solution for your success. You have to be disciplined, you have to be very much hardworking. That is the only way you can achieve anything in your life. And whatever you can dream, I'll tell you, I'm also like, uh, I'm, maybe I am very less intelligent as compared to you. While I was in school, you are very intelligent, very hardworking also. So you can do anything and everything in your life. So one uh, uh, suggestion I want to give you, please tell your parents, ನಿಮ್ಮ ಪೇರೆಂಟ್ಸ್ಗೆ ಹೇಳಬೇಕು ಎಲ್ಲ ಜನ ಹೆಲ್ಮೆಟ್ ಹಾಕಬೇಕು. ಓಕೆ, ಸೊ ಪ್ರಾಮಿಸ್, ಪಕ್ಕಾ ಪ್ರಾಮಿಸ್ ಇದೆಯಾ? Thank you so much, all the best.
ಗಾಡಿ ಟೂ ವೀಲರ್.
ಯಾರು ಯಾರು ಟೂ ವೀಲರ್ಸ್ ಡ್ರೈವ್ ಮಾಡಿದ್ದಾರೆ? ಓ, ಅದು ತುಂಬಾ ಬ್ಯಾಡ್ ಇದೆ. ನಿಮ್ಮ ಏಜ್ ಎಷ್ಟು?
ಇದು ತುಂಬಾ ಬ್ಯಾಡ್ ಇದೆ. ನಿಮ್ಮ ಏಜ್ ಕಡಿಮೆ ಇದೆ, ಸೊ ಡ್ರೈವ್ ಮಾಡಬೇಡ. ಓಕೆ, ಅರ್ಥ ಆಯ್ತಾ? ಪ್ರಾಮಿಸ್? ಪಕ್ಕಾ? ನೆಕ್ಸ್ಟ್ ಟೈಮ್ಗೆ you will not drive ನಾ? Okay, thank you.
ವಯಸ್ಸು, ವಯಸ್ಸಿಗೆ ತಕ್ಕ ಜ್ಞಾನ, ಜ್ಞಾನಕ್ಕೆ ತಕ್ಕ ನಡವಳಿಕೆ. ತುಂಬಾ ಚಿಕ್ಕದಾಗಿ ಚೊಕ್ಕದಾಗಿ ಇದುವರೆಗೂ ಮಾತಾಡಿದಂತಹ ಮನೀಷಾ ಮೋಹಿ ಮನೋಹಿ ಮೇಡಮ್ ಅವರಿಗೆ ನಮ್ಮ ನಿಮ್ಮ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಮುಂದಿನ ಕಾರ್ಯಕ್ರಮ ಅಲ್ಮಾಜ್ ಮೇಡಮ್ ಅವರಿಂದ ಒಂದು ಕೆಲವೊಂದು ಹಿತನುಡಿಗಳು.
Good afternoon, everyone, students. So, myself, Almaz, you all, everyone, is it right? So, I would like to tell you that, first of all, I will, I will respect it for the honorable guest, then, uh, honorable sir, and all my dear students. So, here, the thing is we have attended here because of you have got same this school only have got eighteen prizes, is it right? This is a very proud moment for the Afsar sir also and the management also, because you got eighteen prizes from this institution only comparing to other schools, is it right? So congratulations for you all those who got the prizes. So this is a thing we have attend here to distribution of the prizes here. So thank you for the Afsar sir for giving this opportunity, and thank you sir for giving this opportunity for us for distribution of these prizes. Thank you everyone.
ನಮಗೆ.